ನೂರ ಇಪ್ಪತ್ತಾರು ನೋಡ್ರಿ. ಆದಿ ಶಾವಳಿ ನಿಮ್ಮ ಶಾಲಿ ಬಿದ್ರಿ ಅಂಕಲ್ ಕೋಟೆ, ನಿಮ್ಮ ಶಾಲಿ ಬಿದ್ರಿ ಅಂಕಲ್ ಕೋಟೆ ಅಲ್ಲಿ ಇರಬಾರ್ದಂತ ನೋಡ್ರಿ. ಭೀಮಾ ನದಿ ಬರ್ತಾನೆ ನಿಮ್ಮ ಹಿರಿಯರ. ಭೀಮಾ ನದಿ ನೋಡ್ರಿ ನೀನು ನೋಡ್ರಿ ಅಲ್ಲಿ ಇರಬಾರ್ದ ನೋಡ್ರಿ. ಗೋಧಿ ಬಣ್ಣರ್ಕೊ ಬರ್ತಾನೆ ಹಿರಿಯರ. ಗೋಧಿ ಬಣ್ಣವ್ರು ನೋಡ್ರಿ ಯಪ್ಪ ಮುನ್ನೂರು ಕುರ್ಗಿ ಜಮೀನ್ ಇತ್ತು ನೋಡ್ರಿ. ಮನಿ ಪಟ್ಟಿ ಹೊಲದ ಪಟ್ಟಿ ಮುಸಲ್ಮಾನ ಆಳಿಕಿತ್ತು ನೋಡ್ರಿ. ನಿಮ್ಮ ಹಿರಿಯರ ಹಿಂದೂ ಕೊಟ್ಟಿಲ್ಲ ಮುಂದೂ ಕೊಟ್ಟಿಲ್ಲ. ನಿಮ್ಮ ಹಿರಿಯರ ಹಿಂದೂ ಕೊಟ್ಟಿಲ್ಲ ಇನ್ಯಾ ಟೈಮ್ದಾಗ ಕೊಡ್ತೀನತ್ ನೋಡ್ರಿ. ಅಣ್ಣ ತಮ್ಮರ ವಿಚಾರ ಮಾಡುವ ಹೊತ್ನ್ಯಾಗ ಹೆಣ್ಮಗಳು ಇರ್ತಿರ್ತ ನೋಡ್ರಿ. ನಾ ಇರ್ತಕ ನೀವ್ ಯಾಕೆ ವಿಚಾರ ಮಾಡ್ತೀನತ್ತ ನೋಡ್ರಿ. ಕೊಡ್ತೀನತ್ತ ಹೋಗಿ ಏಳು ಮಂದಿನ ಕರೆದು ಸಿಕ್ಕಾಟ ಬದಕ್ ತಗೊಂಡು ಸಿಗದಟ್ಟ ಬದಕ ಬಿಟ್ಕೊಟ್ಟ. ಚಟ ಕೊಲಾರ ಬಂಡಿ ಕೊಳಗಟ್ಕೊಂಡ ಅಲ್ಲಿ ಇರಬಾರ್ದಂತ ನೋಡ್ರಿ. ಕೃಷ್ಣ ಹೊಳಿ ಬರ್ತಾರೆ ನಿಮ್ಮ ಹಿರಿಯರ. ಕೃಷ್ಣ ಹೊಳಿ ಬರುವ ಹೊತ್ನ್ಯಾಗ ತುಂಬಿದ ಹೊಳಿ ತುಂಬಿ ಹೋಗೋ ಹೊತ್ನ್ಯಾಗ ನೋಡ್ರಿ ನಿಮ್ಮ ಹೆಣ್ಮಗಳ ಬೌಕ್ ಮೆಚ್ಚಿ ಎಡಕೆ ನೀರು ಎಡಕಾತು ಬಲಕೆ ನೀರು ಬಲಕಾಗಿ ಅಲ್ಲಿ ಇರಬಾರ್ದಂತ ನೋಡ್ರಿ. ತೆಗಿ ಸಿದ್ದಾಪುರಕ ಬರ್ತಾನೆ ನಿಮ್ಮ ಹಿರಿಯರ. ತೆಗಿ ಸಿದ್ದಾಪುರಕ ನೋಡ್ರಿ. ಕಾರಣ ಸಂಬಂಧ ನನ್ನ ಎತ್ತೋ ಮುಂದೋ ನಿನ್ನ ಎತ್ತೋ ಮುಂದೋ ಶಾನಾಪನ ಚೆಂಡ ಕಡ್ದು ನಿಮ್ಮ ಹಿರಿಯರ. ಶಾನಾಪನ ಚೆಂಡ ಕಡ್ದ ಅಕ್ಷಿ ಬಾಗಿಲು ಕಟ್ತೀನಿ ನಿಮ್ಮ ಹಿರಿಯರ. ಅಲ್ಲಿ ಇರಬಾರ್ದಂತ ನೋಡ್ರಿ. ಅಲ್ಲಿ ಇಟ್ಬಿಟ್ಟು ಕೊಟ್ಟ ನೋಡ್ರಿ. ತಂಗಡಿಗೆ ಗ್ರಾಮಕ್ಕೆ ಬರ್ತಾನೆ ನೋಡ್ರಿ. ತಂಗಡಿಗೆ ನೀಲಾಮನ ಪದಸ್ಕೊಂಡ ನೋಡ್ರಿ. ಹೊಳಿ ದಾಟಿ ಬಿಟ್ಟು ಕೊಟ್ಟು ನಿಮ್ಮ ಹಿರಿಯರ. ಅಲ್ಲಿ ಇರಬಾರ್ದಂತ ನೋಡ್ರಿ ಅಪ್ಪ. ಹೊಗಳ್ಬೇಕಾರ ಮಸ್ಕಿ ಮುದ್ಗಲ್ಕ್ ಬರ್ತಾನೆ ನಿಮ್ಮ ಹಿರಿಯರ. ಮಸ್ಕಿ ಮುದ್ಗಲ್ ಕೆಟ್ಟೋ ದಿವ್ಸ ನಿಂತು ಅಲ್ಲಿ ಇರಬಾರ್ದಂತ ನೋಡ್ರಿ. ಬಾದಾಮಿ ಗ್ರಾಮಕ್ಕೆ ಬರ್ತಾನೆ ನಿಮ್ಮ ಹಿರಿಯರ. ಬಾದಾಮಿ ಗ್ರಾಮಕ್ಕೆ ಬಂದು ಎಷ್ಟೋ ದಿವ್ಸ ನಿಂತು ಅಲ್ಲಿ ಇರಬಾರ್ದಂತ ನೋಡ್ರಿ. ಬಾದಾಮಿ ಬಿಟ್ಟು ನಿಂಗನಹಳ್ಳಿ ಬರ್ತಾರೆ. ನಿಂಗನಹಳ್ಳಿ ಎಷ್ಟೋ ದಿವ್ಸ ನಿಂತು ಅಲ್ಲಿ ಇರಬಾರ್ದು. ಶಿರೇಟಿಗೆ ಬರ್ತಾರೆ ನಿಮ್ಮ ಹಿರಿಯರ. ಶಿರೇಟಿಗೆ ಬಂದು ನೋಡ್ರಿ ಅನ್ನ ತಮ್ಮರ ಪಾಲು ಹೊಡಿತ ನೋಡ್ರಿ. ಅಲ್ಲಿ ಇರಬಾರ್ದಂತ ನೋಡ್ರಿ. ಕೆಂಚನಾಟಿಗೆ ಗ್ರಾಮಕ್ಕೆ ಬರ್ತಾರೆ ನೋಡ್ರಿ. ಕೆಂಚನಾಟಿಗೆ ಬಿಟ್ಟು ನೋಡ್ರಿ ಅನ್ನ ತಮ್ಮರ ಪಾಲು ಹೊಡಿತ ನೋಡ್ರಿ. ಒಂದು ಬಡ್ಡಿ ಕಬ್ಬೂರು, ಒಂದು ಬಡ್ಡಿ ಕಳವಳಿ ಬಡ್ಡಿ ಹೋತತ್ತ, ಒಂದು ಬಡ್ಡಿ ಬೆಳಕೋಡೆ ಗ್ರಾಮಕ್ಕೆ ಹೋತತ್ ನೋಡ್ರಿ. ಅನ್ನ ತಮ್ಮರು ನೋಡ್ರಿ ಕಬ್ಬೂರಿಗೆ ಬಂದು ಹದಿನೈದು ನೂರ ಹತ್ತೊಂಬತ್ತರಾಗ ಬಂದ್ರು ನೋಡ್ರಿ. ನಿಮ್ಮ ಮನೆಯ ಬೆಡಗ ನೋಡ್ರಿ. ಅನ್ನ ತಲಿಭಾಗ ಮನ್ನೇನವ್ರ ಮನಿ ಬೆಡಗತ್ ನೋಡ್ರಿ ಅಪ್ಪ. ಹೊಗಳ್ಬೇಕಾರ ಮಾಕಾಳಮ್ಮ ನೋಡ್ರಿ. ತಂಗಡಿಗೆ ನೀಲಮ್ಮ ನೋಡ್ರಿ ಅಪ್ಪ. ಹೊಗಳ್ಬೇಕಾರತ್ ನೋಡ್ರಿ. ದೇವ್ರು ಒಂದು ಕೊಟ್ಟೆ ನೂರ ಒಂದು ಹಬಲಿ ಹೆಂಗ್ ಮುಳು ಪುರ್ಸ್ ಹೊಗಳ್ಬೇಕಾರ ಬಸಾಪ್ ಮುತ್ಯ ಬಸಾಪ್ ಹಟ್ಲೆ, ಪರಾಪ್ ಮುತ್ಯ ಪರಾಪ್ ಹಟ್ಲೆ, ಗಿರ್ಮಾಲಪ್ ಮುತ್ಯ ಗಿರ್ಮಾಲಪ್ಪನ ಹಟ್ಲೆ ಹೊಗಳ್ಬೇಕಾರ ರುದ್ರಾಪ್ ಮುತ್ಯ ಮಲ್ಲಾಪ್ ಮುತ್ಯ ಬಾಳಪ್ಪ ಮುತ್ಯ ಮೂರು ಬಡ್ಡಿ ಆತತ್ ನೋಡ್ರಿ. ರುದ್ರಾಪ್ನ ಹಟ್ಲೆ ಹೊಗಳ್ಬೇಕಾರ ಪರಾಪ ಸಾವುಕಾರ ನೋಡ್ರಿ. ಕಾಮಗುಂಡಪ್ಪ ಮುತ್ಯ ನೋಡ್ರಿ. ಕಾಮಗುಂಡಪ್ಪ ಮುತ್ಯನ ಹೊಟ್ಲೆ ಹೊಗಳ್ಬೇಕಾರ ನೋಡ್ರಿ. ಬಾಳಪ್ಪ ಮುತ್ಯ ಗಿರ್ಮಾಲಪ್ಪ ಮುತ್ಯ ನೋಡ್ರಿ. ರುದ್ರಾಪ್ ಮುತ್ಯ ಮೂರು ಮಂದಿ ಆತರ ನೋಡ್ರಿ. ರೊಪ್ಪ ಹೊಗಳ್ಬೇಕಾರ ನೋಡ್ರಿ. ಗಿರ್ಮಾಲಪ್ಪ ಸಾವುಕಾರ ಹೊಟ್ಲೆ ಕೆಂಚಪ್ಪ ಸಾವುಕಾರ ಆತ್ ನೋಡ್ರಿ. ನಿಂಗಪ್ಪ ಅತ್ ನೋಡ್ರಿ. ನಿಂಗಪ್ಪ ಇಬ್ಬರು ಮಂದಿ ಹೆಂಡ್ರ ನೋಡ್ರಿ. ದಾನವ್ ಅತ್ ನೋಡ್ರಿ. ಲಗಮವ್ ಅತ್ ನೋಡ್ರಿ ಅಪ್ಪ. ಹೊಗಳ್ಬೇಕಾರತ್ ನೋಡ್ರಿ. ಚಿಗಡಿ ನಿಮ್ಮದ ರುದ್ರಾಪ್ಪ ಮಗ ಸಾವುಕಾರ ನಿಮ್ಮದ ಆಗ್ತೈತ್ ನೋಡ್ರಿ ಅಪ್ಪ. ಹೆಚ್ಚುಗಡೆ ಹೊಗಳ್ಬೇಕಾರ ಮುದುಕಪ್ಪ ಅತ್ ನೋಡ್ರಿ. ಮಲ್ಲಪ್ಪ ಅತ್ ನೋಡ್ರಿ. ಅವ್ರ ಹೊಟ್ಲೆ ನೋಡ್ರಿ ಹೊಗಳ್ಬೇಕಾರ ಭೀಮಾಪ್ಪ ಅತ್ ನೋಡ್ರಿ. ರಾಮಪ್ಪ ಅತ್ ನೋಡ್ರಿ. ಶಾಂತವ್ ಹೆಣ್ಮಗಳು ನೋಡ್ರಿ. ಲಗಮವ್ ಹೆಣ್ಮಗಳತ್ ನೋಡ್ರಿ ಅಪ್ಪ. ರಾಮಪ್ಪನ ಐತಿ ಗಂಗವ್ ಅತ್ ನೋಡ್ರಿ. ನಿಮ್ಮದ ಹೊಗಳ್ಬೇಕಾರತ್ ನೋಡ್ರಿ.
ಅವ್ರ ಹೊಟ್ಲೆ ಹೊಗಳು ಬೇಕಾರತ್ ನೋಡ್ರಿ. ನಾಗೋ ಹೆಣ್ಮಗಳು ನೋಡ್ರಿ, ಕೆಂಚವ್ ಹೆಣ್ಮಗಳತ್ ನೋಡ್ರಿ, ಕೆಂಪವ್ ಹೆಣ್ಮಗಳತ್ ನೋಡ್ರಿ, ಸಿದ್ದಾಪ ಸಾವ್ಕಾರ ಅಂತ ನೋಡ್ರಿ, ಸಿಂಗುಂಡಪ್ಪ ಸಾವ್ಕಾರ ಅಂತ ನೋಡ್ರಿ, ಗಿರ್ಮಾಲಪ್ಪ ನೋಡ್ರಿ, ಪರಾಪ ಸಾವ್ಕಾರ ಅಂತ ನೋಡ್ರಿ, ನಿಂಗಾಪ ಸಾವ್ಕಾರ ಅಂತ ನೋಡ್ರಿ. ಹೊಗಳ್ಬೇಕಾರ ಗಿರ್ಮಾಲಪ್ಪ ನೋಡ್ರಿ. ನಿನ್ನ ನೀಲವನ ನೀಲೋ ತಾಯಿ ಹೊಟ್ಲೆ ಹೊಗಳ್ಬೇಕಾರತ್ ನೋಡ್ರಿ.
ಹ್ಮ್.
ಚನ್ನಬಸಪ್ಪ ಸಾವ್ಕಾರ ನೋಡ್ರಿ, ರಾಮಲಿಂಗಪ್ಪ ಸಾವ್ಕಾರ ನೋಡ್ರಿ ಅಪ್ಪ ಹೊಗಳ್ಬೇಕಾರತ್ ನೋಡ್ರಿ. ಬಾಳಪ್ಪ ಅಂತ ನೋಡ್ರಿ. ಇದೇನ ನಿರ್ ಇಂಬ್ಲವ್ ಇಂಬ್ಲವ್ ತಾಯಿ ಅತ್ ನೋಡ್ರಿಯಪ್ಪ ಹೊಗಳ್ಬೇಕಾರ ನೋಡ್ರಿ.
ಇಂಬುಲೋ ವ್ಯಾಪಾರ
ರಾಮಪ್ಪ ಚಿಗಡೆ ನೋಡ್ರಿ, ಬಾಳಪ್ಪ ನೋಡ್ರಿ ಹೊಟ್ಲೆ ಹೊಗಳ್ಬೇಕಾರ. ಸಿರಿದೇವಿ ಅತ್ ನೋಡ್ರಿಯಪ್ಪ, ಭೀಮಾಪ್ಪ ಅತ್ ನೋಡ್ರಿ, ಪೂಜಾನ ಸುಪ್ರೀತ ಆತ್ ನೋಡ್ರಿ.
ಸುಪ್ರೀತ.
ಒಂದು ಕೊಟ್ಟೆ ನೂರ ಒಂದು ಹಬ್ಲಿ ನೋಡ್ರಿ. ಯಾವ ಬಂದ ಮಕ್ಕಳಿಗೆ ಕೊಡುವಂಗ ಅಲ್ಲಿ ನೋಡ್ರಿ. ಸತಿಪತಿ ಕಾಮಗೌಡ್ರ ಮತ್ತಾನ್ ದೇವ್ರ ಹಬ್ಲಿ ನೋಡ್ರಿಯಪ್ಪ. ಹೊನ್ನ ತಲಿ ಭಾಗ ಮನ್ಯಾನ ಅವ್ರ ಮತ್ತಾನ್ ದೇವ್ರ ಹಬ್ಲಿ, ಮನಿ ಹಾಲು ಕೆಂಗಾಲಿ ದೇವ್ರ ಹಿಂಗ ಹೆಚ್ಚು ನಡ್ಸಿ ನೋಡಿ ದೇವ್ರ ಆನಂದ ಅಲ್ಲಿ.
ಹೊಣ್ಣ ತಲಿ ಬಾಗದವ್ರ.
ಹೊನ್ನ ತಲಿ.